ನಮಸ್ಕಾರ ನಮ್ಮೆಲ್ಲ ಸ್ನೇಹಿತರಿಗೆ. Ola ದಲ್ಲಿ ಹೇಗೆ ಗಾಡಿ ನಂಬರ್ ಚೇಂಜ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ, ದಯವಿಟ್ಟು ಬನ್ನಿ. ಹಾಗೆಯೇ ಕೆಲವರು ಗೊತ್ತಿರೋರು ದಯವಿಟ್ಟು ವಿಡಿಯೋ ನೋಡೋಕೆ ಹೋಗ್ಬೇಡಿ, ಆಮೇಲೆ ನೋಡ್ಬಿಟ್ಟು ನನಗೂ ಗೊತ್ತು ಬಿಡಪ್ಪ ಅಂತೆಲ್ಲ ಕಮೆಂಟ್ ಹಾಕ್ಬೇಡಿ. ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು Ola ಆಪ್ರೇಟರ್ ಅಂತ ಟೈಪ್ ಮಾಡಿದ್ರೆ ಬರುತ್ತೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡ್ಕೊಂಡಾದ್ಮೇಲೆ ಲಾಗಿನ್ ಮಾಡ್ಕೊಳ್ಳಿ. ಯಾವ ರೀತಿ ತೋರಿಸಿ ನೋಡಿ, ಇನ್ಸ್ಟಾಲ್ ಆಗ್ತಾಯಿದೆ. ದಯವಿಟ್ಟು ಗೊತ್ತಿರೋರು ನೋಡೋಕೆ ಹೋಗ್ಬೇಡಿ ವಿಡಿಯೋನ, ಮತ್ತೆ ಬಂದು ಕಮೆಂಟ್ ಹಾಕ್ತೀರಾ. ಓಪನ್ ಅಂತ ಕೊಡಿ. ಇನ್ಸ್ಟಾಲ್ ಆದಮೇಲೆ ಓಪನ್ ಕೊಟ್ಟರೆ ಅಲೋ ಅಂತ ಬರುತ್ತೆ, ಅಲೋ ಮಾಡಿ. ಲಾಗಿನ್ ಅಂತ ಬರುತ್ತೆ, ಲಾಗಿನ್ ಮಾಡಿ. ಮೊಬೈಲ್ ನಂಬರ್ ಹಾಕಿ, ನಿಮ್ಮದು ಮುಂಚೆ ಯಾವ್ದು ಕೊಟ್ಟಿರ್ತೀರ Olaಗೆ ಆ ನಂಬರ್ನ ಲಾಗಿನ್ ಮಾಡ್ಕೊಳ್ಳಿ. ಲಾಗಿನ್ ನಂಬರ್ ಹಾಕಿದ್ರೆ OTP ಬರುತ್ತೆ, OTP ಹಾಕಿ ಲಾಗಿನ್ ಮಾಡ್ಕೊಳ್ಳಿ. OTP ಬರುತ್ತೆ, OTP ಹಾಕ್ಕೊಂಡು ವೆರಿಫೈ ಮಾಡಿ. ಅದಾದಮೇಲೆ ಕಂಟಿನ್ಯೂ ಕೊಡಿ. ಕಂಟಿನ್ಯೂ ಆದಮೇಲೆ ಅಲ್ಲಿ ಮೇಲ್ಗಡೆ ಮೂರು ಚುಕ್ಕಿ, ಒಂದು ಮೂರು ಗೆರೆ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ವೆಹಿಕಲ್ ಅಂತ ತೋರಿಸುತ್ತೆ ನೋಡಿ. ಅಲ್ಲಿ ವೆಹಿಕಲ್ ಕ್ಲಿಕ್ ಮಾಡಿ. ಅಲ್ಲಿ ಪ್ಲಸ್ ಐಕನ್ ಇದೆ ಮೇಲ್ಗಡೆ, ಅದನ್ನು ಕ್ಲಿಕ್ ಮಾಡಿ. ಮತ್ತು ಅಲ್ಲಿ ಆ್ಯಡ್ ವೆಹಿಕಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ್ರೆ ಆ್ಯಡ್ ನ್ಯೂ ವೆಹಿಕಲ್ ಅಂತ ಬರುತ್ತೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಆಟೋ ಬೇಕಾ ಕಾರ್ ಬೇಕಾ ಸೆಲೆಕ್ಟ್ ಮಾಡಿಕೊಂಡು, ನಾನು ಆಟೋ ಸೆಲೆಕ್ಟ್ ಮಾಡ್ತಾಯಿದ್ದೀನಿ, ಗಾಡಿ ನಂಬರ್ ಹಾಕ್ತೀನಿ. ಸೊ ಅದಾದಮೇಲೆ ಗಾಡಿ ನಂಬರ್ ಪೂರ್ತಿ ಹಾಕ್ಬಿಟ್ಟು ಕಂಟಿನ್ಯೂ ಮಾಡಿ. ಕಂಟಿನ್ಯೂ ಕೊಟ್ಟರೆ ನಿಮಗೆ RC card ಕೇಳುತ್ತೆ. RC card front ಹಾಗೆಯೇ ಬ್ಯಾಕ ನೀಟಾಗಿ ಫೋಟೋ ಹೊಡೀರಿ. ಫ್ರಂಟು ಮತ್ತು ಬ್ಯಾಕ್ ಎರಡೂ ಕೊಡಿ. ಫ್ರಂಟ್ ಆಯಿತು, ಮತ್ತು ಈಗ ಬ್ಯಾಕ್ ಕೂಡ ಆಗ್ತಾಯಿದೆ. ಅದಾದಮೇಲೆ ಅಪ್ಲೋಡ್ ಅಂತ ಕೊಡಿ, ಅಪ್ಲೋಡ್ ಟು ಕಂಟಿನ್ಯೂ ಅಂತ ಕೊಡಿ. ಅದೇ ನಂತರ ಟೈಮ್ ತೊಗೊಳುತ್ತೆ. ಅದಾದಮೇಲೆ ಅದು 24 ಅವರ್ ಅಂತ ತೋರಿಸುತ್ತೆ, ಬಟ್ 24 ಅವರ್ ಇರೋಲ್ಲ, ವಿತಿನ್ ಸೆಕೆಂಡಲ್ಲಿ ಆಗುತ್ತೆ. ಹಾಗೆ ಸ್ವಲ್ಪ ರೀಫ್ರೆಶ್ ಮಾಡಿ, ಇಮಿಡಿಯೇಟ್ ಆಗುತ್ತೆ ಅದು. ನೋಡಿ ಆಗಿದೆ, RC verify ಅಂತ ಆಗಿದೆ. ಸೊ ಇದಾದಮೇಲೆ ನೀವು ಮಾಮೂಲಿ ಏನು ನಾವು ಡ್ಯೂಟಿ ಮಾಡ್ತೀರಲ್ಲ Ola ಡ್ರೈವರ್ ಆ್ಯಪಲ್ಲಿ, ಅದರಲ್ಲಿ ಲಾಗಿನ್ ಮಾಡ್ಕೊಂಡು ಡ್ಯೂಟಿ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋನ ತುಂಬ ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.